ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತು ಮದುಮಗನಾಗಿ ಮದುವೆ ಸಂಭ್ರಮದಲ್ಲಿ ಮೆಂದೇಳ್ತಾ ಇದ್ರೆ ಆ ಕಡೆ ಇಂಪನ ಹೇಗೆ ಚೌಟ್ರಿಯಿಂದ ತಪ್ಪಿಸ್ಕೊಳ್ಳೋದು, ಹೇಗೆ ಈ ಮದುವೆ ಮನೆಯಿಂದ ತಪ್ಪಿಸ್ಕೊಳ್ಳೋದು ಅಂತ ಕಾಯ್ತಾ ಇದ್ರೆ ಆ ಕಡೆ ದೃಷ್ಟಿ ಹೇಗಾದರೂ ಮಾಡಿ ಈ ಒಂದು ಮದುವೆಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಇಂಪನ ಖಂಡಿತವಾಗ್ಲೂ ತನ್ನ ಸಾವುಕಾರಿಗೆ ಕೈ ಕೊಡಬಾರ್ದು ಅಂತ ಹೇಳಿ ಹದ್ದುಗಣ್ಣಾಗಿ ಕಾಯ್ತಿದ್ದಾಳೆ ದೃಷ್ಟಿ. ಹಾಗಿದ್ರೆ ದೃಷ್ಟಿ ಕಣ್ಣನ್ನು ತಪ್ಪಿಸಿ ನಿಜವಾಗ್ಲೂ ಕೂಡ ಇಲ್ಲಿ ಎಸ್ಕೇಪ್ ಆಗ್ತಾಳೆ. ಇಂಪನ ಮದುವೆ ಮನೆಯಲ್ಲಿ ನಿಜಕ್ಕೂ ಊಹಿಸಲಾಗದ ತಿರುವು ಸಿಗತ್ತೆ. ದೃಷ್ಟಿಯ ಬದುಕು ಹಾಗೆ ದತ್ತನ ಬದುಕಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅರಿಶಿಣ ಶಾಸ್ತ್ರ ಆಗ್ತದೆ, ಬಿಳಿ ಶಾಸ್ತ್ರ ಆಯಿತು, ಈಗ ಅರಿಶಿಣ ಶಾಸ್ತ್ರ. ಇಲ್ಲಿ ಇಂಪನ ಮತ್ತೆ ದತ್ತು ಇಬ್ರು ಕೂಡ ಬಂದಿದೆ ಅರುಣ ಅರಿಶಿಣ ಶಾಸ್ತ್ರದಲ್ಲಿ ಕುತ್ಕೊಂಡಿದ್ದಾರೆ. ಮೊದಲಲ್ಲಿ ಶರು ಮತ್ತು ಅವಳ ಗಂಡ ಕೇಶವ್ ಅವರು ಬಂದು ಅರಿಶಿಣವನ್ನ ಹಚ್ಚುತ್ತಾರೆ. ಇಲ್ಲಿ ಅರಿಶಿಣ ಹಚ್ಚಬೇಕಿದ್ರೆ ಕೇಶವ್ ಅವರು ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ, because ಇಂಪನ ಪ್ರೆಗ್ನೆಂಟ್ ಆದ್ರೂ ಕೂಡ ದತ್ತುನ ಮದುವೆ ಆಗ್ತೀನಿ ಅಂತ ಕುತ್ಕೊಂಡು ಕೊನೆ ಗಳಿಗೆಯಲ್ಲಿ ಕೈ ಕೊಟ್ಟು ಮದುವೆ ಮನೆಯಲ್ಲಿ ನಿಜವಾಗ್ಲೂ ಕೂಡ ಏನ್ ನಡಿಬಾರ್ದು ಅದನ್ನ ನಡೆಸೋದಕ್ಕೆ ರೆಡಿ ಆಗಿದ್ದಾಳೆ ಅನ್ನೋದು. ಬಟ್ ಏನ್ ಮಾಡೋದು, ಅವರ ಕೈಯನ್ನ ಕಟ್ಟಾಕ್ಬಿಡಿದೆ. Because Sharu ತನ್ನ ಕೆಲಸ ಸಾಧಿಸ್ಕೋಬೇಕು ಅಂದ್ರೆ ಮಗನ್ನೂ ನೋಡದೆ ಅಪಾಯ ಮಾಡೋಕೆ ಸಿದ್ಧವಾದ್ರು. ಅದು ನಿಜವಾಗ್ಲೂ ಕೂಡ ಇಲ್ಲಿ ಕೇಶವ್ ತಲೆಯನ್ನ ಕೆಡ್ಸದ. ಈಗಲೂ ಕೂಡ ಹೆಚ್ಚು ಕಡಿಮೆ ಮಾಡಿದ್ರೆ ಮಗನ ಪ್ರಾಣವನ್ನೇ ಬೇಕಾದ್ರೆ ಶರು ತೆಗೆದು ಬಿಡ್ತಾಳೆ. ಅಷ್ಟ್ರ ಮಟ್ಟಿಗೆ ಇಲ್ಲಿ ದತ್ತುನ ದ್ವೇಷ ಮಾಡ್ತಿದ್ದಾಳೆ ಶರು. ಹಾಗಾಗಿ ಇಲ್ಲಿ ಕೇಶವ್ ಅವರು ಹೇಳ್ಬೇಕು ಅಂತ ಅನ್ಕೊಂಡ್ರು ಕೂಡ ಅವರ ಕೈಯನ್ನ ಕಟ್ಟಾಕಿದೆ ಪರಿಸ್ಥಿತಿ. ತದನಂತರ ಇಲ್ಲಿ ಇವರೆಲ್ಲರೂ ಕೂಡ ಅರಿಶಿನ ಹಚ್ಚಿದ ಮೇಲೆ ಈ ಕಡೆ ಅಮ್ಮನ ಅಮ್ಮ ನೀನ್ ಬಂದು ಅರಿಶಿನ ಹಚ್ಚುವುದಿಲ್ವಾ ನನ್ಗೆ ಅಂತ ಅಬ್ಬಕ್ಕ ಅವರನ್ನ ಇಲ್ಲಿ ದತ್ತು ಕೇಳಿದಾಗ, ಇಲ್ಲ ಮಗನೇ ನಾನು ಅರಿಶಿನ ಹಚ್ಚಬಾರ್ದು, ನಾನು ಮುತ್ತೈದೆ ಅಲ್ಲ ವಿಧವೆ ಅಂತ ಹೇಳ್ತಾರೆ. ಇಲ್ಲ ಅಮ್ಮ ಯಾಕೆ ರೀತಿ ಅಂತಿದ್ಯಾ, ನೀನು ಅರಿಶಿನ ಹಚ್ಚಿದ್ರೆ ಮಾತ್ರ ನನ್ನ ಬದುಕಿಗೆ ಒಳ್ಳೇದಾಗತ್ತೆ, ನೀನು ಹಚ್ಚಲಿಲ್ಲ ಅಂದ್ರೆ ಖಂಡಿತ ಅದು ಅಪಶಕುನ, ನೀನು ನನಗೆ ಬಂದು ಅರಿಶಿನ ಹಚ್ಚಲೇಬೇಕು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ ಅಂತ ಹೇಳಿದಾಗ ಪ್ರೀತಿಯಿಂದ ಇಲ್ಲಿ ಬಂದು ಅಬ್ಬಕ್ಕ ಇಲ್ಲಿ ದತ್ತುಗೆ ಅರಿಶಿನ ಹಚ್ಚುತ್ತಾರೆ. ಒಂದು ತಾಯಿಯಾಗಿ ತನಗೆ ತಾಯಿ ಪ್ರೀತಿ ಕೊಟ್ಟು ತನ್ನ ಜೀವನವನ್ನೇ ಉದ್ಧಾರ ಮಾಡಿದಂಥ ಅಬ್ಬಕ್ಕ ತನಗೆ ಅರಿಶಿನ ಹಚ್ಚಬೇಕು ಅಂತ ಹೇಳಿ ತುಂಬಾನೇ ಅನ್ಕೋತಾರೆ, ಆಸೆ ಪಡ್ತಾರೆ ದತ್ತು. ಅದೇ ರೀತಿಯಲ್ಲಿ ಅಬ್ಬಕ್ಕ ಅವರು ಕೂಡ ಇಲ್ಲಿ ತಮ್ಮ ಮಗನಿಗೆ ಅರಿಶಿಣವನ್ನ ಪ್ರೀತಿಯಿಂದ ಹಚ್ಚುತ್ತಾರೆ. ತದನಂತರ ಅವರು ಹಚ್ಚಿದ ನಂತರ ಇಲ್ಲಿ ಮದುವೆ ಆಗದೆ ಇರೋ ಮಕ್ಕಳಿಗೆ ಮದುವೆ ಆಗೋಕೆ ಹೊರಟಿರ್ತಕ್ಕಂಥವ್ರು ಅರಿಶಿನ ಹಚ್ಚಿದ್ರೆ ಖಂಡಿತವಾಗ್ಲೂ ಅವರು ಆದಷ್ಟು ಬೇಗ ಮದುವೆ ಆಗ್ತಾರಂತೆ ಅಂತ ಹೇಳಿದಾಗ ಈ ಕಡೆ ಬಜರಂಗಿ ಮತ್ತು ಹೇಮ ನೇತ್ರ ಇಬ್ಬರು ಕೂಡ ಹೋಗಿ ಅರಿಶಿನ ಹಚ್ಚಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಬಜರಂಗಿ ಮತ್ತು ನೇತ್ರ ಇಬ್ಬರು ಕೂಡ ಬರ್ತಾರೆ. ಇಬ್ಬರು ಅಟ್ ಎ ಟೈಮ್ ಬರ್ತಿದ್ದಾರೆ, ಇಬ್ರಿಗೂ ಕೂಡ ಡ್ಯಾಶ್ ಆಗ್ತದೆ. ಈ ಕಡೆ ನಿಜವಾಗ್ಲೂ ನೇತ್ರ ಅಂತೂ ತುಂಬ ಅಂದರೆ ತುಂಬಾ ಪ್ರೀತಿ ಮಾಡ್ತಿದ್ದಾಳೆ ಇಲ್ಲಿ ಬಜರಂಗಿನ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಸೈಲೆಂಟ್ಗಂತೂ ಏನಪ್ಪ ಇದು ಸ್ಕ್ರಿಪ್ಟಲ್ಲೇ ಇರಲಿಲ್ವಲ್ಲ, ಇವರಿಬ್ರು ಒಟ್ಟಿಗೆ ಹೋಗ್ಬಿಟ್ರಲ್ಲ ಅರ್ಶಿನ ಹಚ್ಚೋದಕ್ಕೆ, ಏನು ಕತೆ ಇದು ಅಂತ ಅನ್ಕೋತಿದ್ದಾರೆ ಸೈಲೆಂಟ್. ತದನಂತರ ಇಲ್ಲಿ ಬಜರಂಗಿ ಮತ್ತು ನೇತ್ರ ಇಬ್ಬರು ಕೂಡ ಬಂದು ಅರಿಶಿನ ಹಚ್ಚುತ್ತಾರೆ. ನಂತರ ಹೇಮ ಬರ್ತಾರೆ. ಇಲ್ಲಿ ದೃಷ್ಟಿ ದತ್ತನ ನೋಡಿದ್ದೆ ನಿಜವಾಗ್ಲೂ ಕೂಡ ಸ್ವಲ್ಪ ಎಮೋಷ್ನಲ್ ಆಗ್ತಿದ್ದಾಳೆ. Because ತನ್ನ ಪ್ರೀತಿಯ ಹುಡುಗ ಮೊದಲು ಪ್ರೀತಿಸಿದ ಪ್ರೀತಿ ಹುಟ್ಟಿದ ಹುಡುಗನ ಮದುವೆ ಆಗ್ತದೆ, ಅದು ಬೇರೆ ಹುಡುಗಿ ಜೊತೆ. ಒಂದಷ್ಟು ಸ್ವಲ್ಪ ನೋವು, ಸಾಹುಕಾರು ಅಂತ ಇದ್ರೂ ಕೂಡ ತಾನು ಪ್ರೀತಿಸಿದ ಹುಡುಗ ಅನ್ನೋದ್ರಿಂದಾಗಿ ಸ್ವಲ್ಪ ನೋವು ಆಗ್ತದೆ ಮನದಲ್ಲಿ. ಆದರೆ ಅದು ಹೇಮಾಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡತ್ತೆ. ಯಾಕಂದರೆ ಅವ್ರಿಗೊಬ್ರಿಗೆ ಮಾತ್ರ ಇಲ್ಲಿ ದೃಷ್ಟಿಯ ಒಂದು ಪ್ರೀತಿ ವಿಷಯ ಗೊತ್ತಿರೋದು, ಅದಕ್ಕೋಸ್ಕರನೇ ಬಂದಿದೆ. ಯಾಕೆ ದೃಷ್ಟಿ ದತ್ತಂಗ್ ಶಾಸ್ತ್ರ ಆಗ್ತಿರೋದನ್ನ ನೋಡಿ ನಿಂಗೆ ತುಂಬ ಸಂಕಟ ಆಗ್ತಿದ್ಯಾ ಅಂದಾಗ ಹಾಗೇನಿಲ್ಲ ಅಂತಾರೆ. ನಂಗೆ ಅರ್ಥ ಆಗುತ್ತೆ ದೃಷ್ಟಿ, ಪ್ರೀತಿಸೋರು ನಮ್ಮಿಂದ ದೂರ ಆಗ್ತಿದ್ದಾರೆ ಅಂತ ಗೊತ್ತಾದಾಗ ಯಾವ ರೀತಿ ನೋವಾಗುತ್ತೆ ಅಂತ. ಖಂಡಿತ ನನಗೆ ಒಬ್ಳಿಗೆ ಮಾತ್ರ ನೀನು ಪ್ರೀತಿ ಮಾಡ್ತಿದ್ಯಾ ಅನ್ನೋ ವಿಷಯ ಗೊತ್ತಿರೋದು, ಇನ್ಯಾರಿಗೂ ಗೊತ್ತಿಲ್ಲ. ನನ್ಗೆ ಯಾರಿಗೂ ಕೂಡ ಹೇಳೋದು ಕೂಡ ಇಲ್ಲ, ನೀನೇನು ಯೋಚನೆ ಮಾಡಬೇಡ ಅಂತಾರೆ. ಜೊತೆಗೆ ನಾನು ಸುಧಾಕರ್ ಅವ್ರ ಜೊತೆ ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ನಾನು ನನ್ನ ಬಗ್ಗೆ ಯೋಚನೆ ಮಾಡಿದರೆ ಹೇಗೆ, ನನ್ನ ಮಗಳ ಬಗ್ಗೆ ಕೂಡ ಯೋಚನೆ ಮಾಡಬೇಕಲ್ವಾ? ಅವಳಿಗೆ ಅಪ್ಪ ಅಂದರೆ ತುಂಬಾ ಇಷ್ಟ, ಅವರು ಕೂಡ ನಾನು ಇನ್ನು ಮುಂದೆ ಪ ತಪ್ಪನ್ನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನನ್ನ ನಿರ್ಧಾರನ ಬದಲಾಯಿಸಿ ಅವ್ರ ಜೊತೆ ಬಾಳಬೇಕು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ನನ್ನ ಲೈಫಲ್ಲಿ ಈ ರೀತಿ ಆಗಿದೆ, ನನ್ನ ಗಂಡನ ಒಂದು ಅಫೇರ್ ವಿಷಯ ನನಗೆ ಗೊತ್ತಾಗಿದೆ. ಇದು ಎಲ್ಲವೂ ಗೊತ್ತಿರೋದು ನಿನಗೆ ಮಾತ್ರನೇ, ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದೇ ಕಾರಣಕ್ಕೆ ಮನಸ್ಸು ಬಿಚ್ಚಿ ನಿನ್ನ ಹತ್ರ ಹೇಳ್ಕೊತಿದ್ದೀನಿ ದೃಷ್ಟಿ ಅಂತ ಕೂಡ ಹೇಳಿದಾಗ, ನಿಮ್ಮ ನಿರ್ಧಾರ ನಿಮ್ಮ ಬದುಕಲ್ಲಿ ನಿಮ್ಮ ನಿರ್ಧಾರ ನೀವೇ ತಗೋಬೇಕಾಗತ್ತೆ. ನಿಮಗಿಂತ ಬೆಸ್ಟ್ ಡೆಸಿಷನ್ ಬೇರೆ ಯಾರೂ ಕೂಡ ಅವ್ರ ಲೈಫಲ್ಲಿ ಅವರವರೇ ತಗೊಳ್ಳೋದ್ರಿಂದ ಯಾರೂ ಕೂಡ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಬದುಕಲ್ಲಿ ನೀವೇ ತಗೊಳ್ಳೋಕ್ಕಾಗೋದು ಬೆಸ್ಟ್ ಡೆಸಿಷನ್ ಅಂತ ದೃಷ್ಟಿ ಹೇಳ್ತಾಳೆ. ಜೊತೆಗೆ ನೀವು ಇಷ್ಟೆಲ್ಲ ಯೋಚನೆ ಮಾಡಿ ಕೂಡ ಇಂಥ ಒಂದು ನಿರ್ಧಾರಕ್ಕೆ ಬಂದಿರೋದು ನನಗೆ ತುಂಬಾ ಖುಷಿ ಆಗ್ತದೆ ಅಂತ ಕೂಡ ಹೇಳ್ತಾರೆ ದೃಷ್ಟಿ. ತದನಂತರ ಈ ಕಡೆ ಶರು ತನ್ನ ಅಮ್ಮನ ಹತ್ರ ಮಾತಾಡ್ತಾ ಅಲ್ಲೇ ಒಬ್ಬ ವ್ಯಕ್ತಿಗೆ ಕಾಷನ್ ಕೊಡ್ತಾರೆ ಕಣ್ಣಲ್ಲೇ. ತಕ್ಷಣ ವ್ಯಕ್ತಿ ಬಂದಿದ್ದೆ ದೃಷ್ಟಿ ಹತ್ರ ಮಾತನಾಡ್ತಿದ್ದಾರೆ, ಟೈಮ್ ಎಷ್ಟು ಹಾಗೆ ಹೀಗೆ ಅಂತ. ನನ್ನ ಹತ್ರ ವಾಚ್ ಇಲ್ಲ, ಟೈಮ್ ಹೇಗೆ ಹೇಳಿ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ ದೃಷ್ಟಿ ಕೂಡ. ಇವರಿಬ್ಬರ ಕಾನ್ವರ್ಸೇಷನನ್ನು ಅಮ್ಮಂಗೆ ತೋರಿಸ್ತಿದ್ದಾಳೆ. ನೋಡಮ್ಮ, ದೃಷ್ಟಿ ಹೇಗೆ ನಮ್ಮ ಫ್ಯಾಮಿಲಿಗೆ ಇಷ್ಟು ಬೇಗ ಹತ್ರ ಅದು, ಅದೇ ರೀತಿ ಇಲ್ಲಿ ಇರ್ತಕ್ಕಂಥ ಸೆಕ್ಯೂರಿಟೀಸ್, ನಮ್ಮ ಮನೇಲಿ ಇರ್ತಕ್ಕಂಥ ಕೆಲಸದವ್ರಿಗೂ ಕೂಡ ಎಷ್ಟು ಚೆನ್ನಾಗಿ ಹತ್ರ ಆಗಿದ್ದಾಳೆ ನೋಡು ಅಂದಾಗ ಖಂಡಿತ ಅವಳು ನಮ್ಮ ಫ್ಯಾಮಿಲಿಗೆ ಒಕ್ಕೋತಿದ್ದಾಳೆ, ಅಡ್ಜಸ್ಟ್ ಆಗ್ತಿದ್ದಾಳೆ ಅಂತ ಅಬ್ಬಕ್ಕ ಕೂಡ ಹೇಳ್ತಾರೆ. ಇದರಲ್ಲಿ ಕೆಟ್ಟ ಒಂದು ದೃಷ್ಟಿ ಕಾಣಿಸ್ತದೆ ಶಕುಂತಲಾ ಅವರಲ್ಲಿ. ಇನ್ನೇನೋ ಸಂಬಂಧನ ಹುಟ್ಸೋಕೆ ರೆಡಿ ಆಗ್ತಿದ್ದಾರೆ, ದೃಷ್ಟಿ ಮೇಲೆ ಆಪಾದನೆ ತರೋಕೆ ಅಂತ ಕೂಡ ಅನ್ನಿಸ್ತದೆ. ಇದೆಲ್ಲದರ ನಡುವೆ ನಂತರ ಇಲ್ಲಿ ಬಂದಿದ್ದೆ ಬಜರಂಗಿ ಮತ್ತು ತನ್ನ ಪುಟ್ಟು ತಂಗಿ ಚೋಟುಗೆ ಅರ್ಶಿನ ಹಚ್ತೀನಿ ಅಂತ ಹೇಳಿ ಇಬ್ರಿಗೂ ಕೂಡ ಅರ್ಶಿನ ಹಚ್ತಾರೆ ಇಲ್ಲಿ ದತ್ತು. Because ಅಮ್ಮ ಹೇಳಿದ್ರು ಮದುವೆ ಆಗೋತಕ್ಕಂಥ ಗಂಡು ಹೆಣ್ಣು ಮದುವೆ ಆಗಿರ್ತಕ್ಕಂಥವ್ರಿಗೆ, ಆಗದೆ ಇರ್ತಕ್ಕಂಥವ್ರಿಗೆ ಅರ್ಶಿನ ಹಚ್ಚಿದ್ರೆ ಆದಷ್ಟು ಬೇಗ ಮದುವೆ ಆಗುತ್ತೆ ಅಂತ. ತದನಂತರ ಸೈಲೆಂಟ್ ಬರ್ತಾರೆ, ನನಗೂ ಹಚ್ಚಿ ಹಚ್ಚಿ ಅಂತ. ನಿನಗೆ ಹಚ್ಚೋದಿಲ್ಲ, ನೀನೊಬ್ಬ ಚೋಟು, ನಿನ್ನ ಮಗುಗೆ ಮದುವೆ ಮಾಡಿಸೋದು ತುಂಬಾ ಶಿಕ್ಷಾರ್ಹ ಶಿಕ್ಷಾರ್ಹ ಅಪರಾಧ ಅಂತ ಹೇಳ್ತಿದ್ದಾರೆ. ನೀನೊಂದು ಮಗು, ನಿನಗೆ ಮದುವೆ ಮಾಡ್ಸೋಕ್ಕಾಗತ್ತಾ ಅಂತ. ಸುಮ್ಮನೆ ಹಚ್ಚಿ ಅಂತ ಹೇಳಿದ್ರು ಕೂಡ ಹಚ್ಚೋದಿಲ್ಲ. ಇಂಪನ ಹತ್ರ ಹೋಗಿ ನೀವು ಹಚ್ಚಿ ಅಂದರೆ ಇಂಪನ ಕೂಡ ಹಚ್ಚೋದಿಲ್ಲ.
ನಂತರ ಇಲ್ಲಿ ಶರು ಅವ್ರ ಹತ್ರ ಅಂತೂ ಬೇಡವೇ ಬೇಡ ಅನ್ಕೋತಾರೆ. ನಂತರ ಹೇಮಾ ಹತ್ರ ಹೋಗ್ತಾರೆ, ನಾನು ಹಚ್ಚೋದಿಲ್ಲ ಅಂತಾರೆ. ಕರುಣಮ್ಮ ಹತ್ರ ಹೋಗ್ತಾರೆ, ಭಿಕ್ಷೆ ಬೇ ಮುಂದಕ್ಕೆ ಹೋಗು ಅಂತ ಹೇಳ್ತಾರೆ. ಏನಪ್ಪ ಇದು, ನಾನು ಭಿಕ್ಷೆ ಬೇಡ್ದಾಗಿತ್ತ ಅಂತ ಸೈಲೆಂಟ್ ಅನ್ಕೋತಾರೆ. ನಂತರ ಚೆನ್ನಮ್ಮ ಅವ್ರ ಹತ್ರ ಬರ್ದಾಗ ಚೆನ್ನಮ್ಮ ಅವ್ರು ಕೂಡ ಹಚ್ಚೋದಿಲ್ಲ, ಹಚ್ಚಲ್ಲ ಅಂತಾರೆ. ತದನಂತರ ದೃಷ್ಟಿ ಹತ್ರ ಬರ್ತಾರೆ. ದೃಷ್ಟಿ, ನೀನು ಕೂಡ ನಂದೇ ಕಡೆ ಇದೆಯಾ, ನಿನ್ನ ಹತ್ರ ಏನು ಹಚ್ಚಿಸ್ಕೊಳ್ಳೋದು ಅಂತ ಹೋಗಿ ಇಲ್ಲಿ ಚೆನ್ನಮ್ಮ ಅವರ ಗಂಡನ ಹತ್ರ ಹಚ್ಚಿ ಅಂದರೆ, ಇಲ್ಲಪ್ಪ ನಾನಂತೂ ಹಚ್ಚೋದಿಲ್ಲ, ಆಮೇಲೆ ನನಗೇನಾದರೂ ಅಂದ್ಬಿಟ್ರೆ ದತ್ತಾಬಾಯಿ ನಮ್ಮನ್ನೇ ನೋಡ್ತಿದ್ದಾರೆ, ನಾನು ಹಚ್ಚೋದಿಲ್ಲ ಅಂತಾರೆ. ಈ ಕಡೆ ರಾಜು ನೀನು ಇನ್ನೂ ಎಲಿಜಿಬಲ್ಲೇ ಇಲ್ಲ ಅಂತ ಹೇಳ್ತಾರೆ. ಹೀಗೆ ಯಾರೂ ಕೂಡ ಸೈಲೆಂಟ್ಗೆ ಅರ್ಶಿನ ಹಚ್ಚೋದಿಲ್ಲ. ನಂತರ ಈ ಕಡೆ ದೃಷ್ಟಿನ ನೋಡಿದೆ, ಏನು ದೃಷ್ಟಿ ನಿನಗೆ ಅರ್ಶಿನ ಹಚ್ಚೋದೇ ಮರ್ತೋಯ್ತು, ಬಾ ಅರ್ಶಿನ ಹಚ್ತೀನಿ ನಾನು ಅಂದಾಗ, ಅಯ್ಯೋ ಹೇಗೆ ಹಚ್ಚಿಸ್ಕೊಳ್ಳಿ, ಆಮೇಲೆ ಮುಖ ತೊಳೆದ್ರೆ ಇಜ್ಲಿ ಕೂಡ ಇಲ್ಲ, ಇಲ್ಲಿ ಏನು ಮಾಡಲಿ ಅಂತ ಅಂದ್ಕೊಂಡು ನನಗೇನು ಬೇಡ ಅಂದಾಗ, ನೀನು ಬೇಡ ಅಂದರೆ ನಿನ್ನ ಬಿಡೋರು ಯಾರು ಅಂತ ಹೇಳಿ ದತ್ತಾಬಾಯಿ ಇಲ್ಲಿ ದೃಷ್ಟಿನ ಹಿಂದೆ ಜೂಟಾಟ ಮಾಡಿಕೊಂಡಿದ್ದೆ. ದೃಷ್ಟಿ ತಪ್ಪಿಸ್ಕೊಂಡು ಹೋಗ್ತಿದ್ರೆ ದೃಷ್ಟಿ ಹಿಂದೆನೇ ಹೋಗ್ತಿದ್ದಾರೆ. ಫೈನಲಿ ಇಲ್ಲಿ ದೃಷ್ಟಿ ಹೋಗ್ತಾ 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 ಇಲ್ಲಿ ದತ್ತಾಬಾಯಿ ಜೊತೆ ಕನ್ಸು ಕಾಣೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಫೈನಲಿ ದತ್ತಾಬಾಯಿ ದೃಷ್ಟಿನ ಲಾಕ್ ಮಾಡಿದ ಅರಿಶಿನ ಹಚ್ಚೇ ಬಿಡ್ತಾರೆ. ಈ ಕಡೆ ದೃಷ್ಟಿ ಹತ್ರ ಕೂಡ ಅರಿಶಿನ ಹಚ್ಚಿಸ್ಕೋತಾರೆ. ಆದರೆ ಇಲ್ಲಿ ಶಕು ಶರು ಮಾತ್ರ ಇಂಪನ ಹತ್ರ ಬಂದಿದ್ದೆ, ನೀನು ಇಲ್ಲಿಂದ ಹೋಗೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆ ರೆಡಿಯಾಗಿದೆ, ನಾನು ಹೇಳ್ತಿದ್ದಾಗೆ ಇಲ್ಲಿಂದ ಹೊರಡು ಅನ್ನೋ ಕ್ವಶನ್ನ ಕೊಡ್ತಿದ್ರೆ ಆ ಕಡೆ ತಿಲಕ್ ಹೊರಗಡೆ ಇಂಪನಾಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಶರುನ ನಂಬೋಕ್ಕಾಗೋದಿಲ್ಲ ಬಂದ್ಬಿಡು ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ಶರು ಪ್ಲಾನೇ ಉಲ್ಟಾ ಹೊಡೆದ್ಬಿಡುತ್ತಾ. ಶರು ಹೇಳೋಕ್ಕೂ ಮುನ್ನನೇ ಇಲ್ಲಿ ಇಂಪನ ಮತ್ತು ತಿಲಕ್ ಅಲ್ಲಿಂದ ಎಸ್ಕೇಪ್ ಆಗಿ ಹೋಗೋಕೆ ಸಾಧ್ಯನಾ? ಇಲ್ಲಿ ದೃಷ್ಟಿ ಕಣ್ಗಾವಲಲ್ಲಿ ಇಲ್ಲಿ ಇಂಪನ ಇದ್ದಾರೆ. ಹಾಗಿದ್ರೆ ದೃಷ್ಟಿಯ ಹದ್ದನ್ನ ಕಣ್ಣನ್ನು ತಪ್ಪಿಸಿ ಹೋಗೋಕೆ ಸಾಧ್ಯನ ಇಂಪನ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಫೈನಲಿ ಕ್ಲೈಮ್ಯಾಕ್ಸ್ನಲ್ಲಿ ನಡೆಯೋದು ದತ್ತ ಮತ್ತು ದೃಷ್ಟಿಯ ಮದುವೆ. ಬಟ್ ಅದು ಹೇಗೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.